ಇದೇ ಬಂತೆ.
ಹಾಂ, ಇಷ್ಟು ತನಕ ನೋಡಿ ಸೋದಿ. ಇವಾಗ ನೋಡ್ರಿ ನಮ್ಮ ಪರಿಸ್ಥಿತಿ ತೋರಿಸ್ತೀನಿ ಹೆಂಗಾಗ್ಬಿಟ್ಟೈತೆ ಅಂತ. ಈ ಸೈಡು ಒಂದು ಬ್ಲೇಡ್ ಕಟ್ಟಾಗೈತೆ, ಲೋಡ್ ಇದೆ ಗಾಡಿ. ಹ್ಞೂ ನೋಡ್ರಿ ಹಿಂಗಿರುತ್ತೆ ನಮ್ಮ ಪರಿಸ್ಥಿತಿ, ತೋರಿಸ್ತೀನಿ ಬರ್ರಿ. ಈ ಸೈಡು ಮೇನ್ ಬ್ಲೇಡೇ ಕಟ್ಟಾಗ್ಬಿಟ್ಟೈತೆ ನೋಡ್ರಿ. ಟೈಮ್ ಬ್ಯಾಡ್, ಫುಲ್ಲು ಫ್ಯಾಮಿಲಿ ಹಾಕೊಂಡು ಬಂದಿದ್ದೀನಿ, ಆಂಧ್ರದಾಗಿದ್ದೀನಿ. ಊರಿಗೆ ಹೋಗಿ ಹೊಸ್ದಡಕ್ಕೆ ಮಾಡೋಣ ಅಂತ ಇದ್ದೆ. ಈ ಗಾಡಿ ನನ್ನ ಮುಂಡಾಯಿಸ್ಬಿಟ್ಟು ಇದೇ ಹೊಸ್ದಡಕ್ಕೆ ಮಾಡ್ತಾೈತೆ. ಹ್ಞೂ ಏನು ಮಾಡಲಿ ನೋಡ್ರಿ, ಮೈನ್ ಬ್ಲೇಡೇ ಕಟ್ಟಾಗ್ಬಿಟ್ಟೈತೆ. ಏ ಹೋಗಂಗಿಲ್ಲ ಬಿಡಂಗಿಲ್ಲ, ಏನು ಮಾಡಲಿ? ಇವತ್ತು ಹಬ್ಬ ಬೇರೆ, ಯಾರು ಬರ್ತಾರೋ ರೆಡಿ ಮಾಡಿಕೊಡ್ತಾರೋ ಇಲ್ವೋ ಗೊತ್ತಿಲ್ಲ. ಡ್ರೈವರ್ ಪಾಡು ನಾಯಿ ಪಾಡು, ಯಾರಿಗೂ ಬೇಡ ಈ ಕೆಲಸ ಈ ಸವಾಸ. ಥು ತು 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 ಕರ್ಮ. ನೋಡ್ರಿ ಫುಲ್ಲು ಫ್ಯಾಮಿಲಿ. ಹೆಂಗ ನಮ್ಮ ಅದೃಷ್ಟಕ್ಕೆ ಊರು ಪಕ್ಕದಾಗೆ ಕಟ್ಟಾದ್ವು, ಮರದಡೆಗೆ ಹಾಕ್ಕೊಂಡು ನೆಳ್ಳಾಗಿದ್ದೀವಿ. ಬಿಸ್ಲಾಗ ಆಗ್ಬಿಟ್ಟಿದ್ರೆ ಊರು ಬಾಗ್ಲಾಗ್ಬಿಡೋದು. ನೋಡಿ ಯಾರ ಸಿಕ್ಕಂಥ ಅಭಿಮಾನಿಗಳ ಹತ್ರ ಕಾಮಿಡಿ ಕಾಮಿಡಿ ಮಾಡ್ಕೊಂಡು ನೋಡ್ರಿ ಗಂಟು ಮೂಟೆ ಎಲ್ಲ ತಗೊಂಡು ಹೋಗಿದ್ವಿ, ಪಿಕ್ನಿಕ್ ಹೋಗಿದ್ವಿ ಹಬ್ಬಕ್ಕೆ ಯುಗಾದಿ. ನೋಡ್ರಿ ಯಾ ಹೇಳ್ತೈತೆ ಇದು ಗೊತ್ತಿಲ್ಲ ಮಂಗ, ನಾವು ಸಾಯಂಕಾಲ ಆಗುತ್ತೆ ಮನೆಗೆ ಹೋಗೋದು ಅಂತ. ಮಧ್ಯಾಹ್ನಕ್ಕೆ ಹೋಗ್ತೀವಿ ನಲ್ಲಿ ಮೂಳೆ ತಿಂತೀವಿ ಅಂತ ಆಸೆಗಿದ್ವಿ, ನಲ್ಲಿನೂ ಇಲ್ಲ ಮೂಳೆನೂ ಇಲ್ಲ. ನೋಡ್ರಿ ಇವರು ಯೋಚನೆ ಮಾಡ್ತಾವ್ರೆ, ಏನು ಹಿಂಗಾಗ್ಬಿಡ್ತಲ್ಲ ನಮ್ಮ ಬಾಳು ಅಂತ. ನನಗೆ ನೋಡಿದ್ರೆ ಊರು ಬಾಗ್ಲಾಗ್ಬಿಟ್ಟೈತಲ್ಲ ಅಂತ ಚಿಂತೆ ಹತ್ಕೊಂಡ್ಬಿಟ್ಟೈತೆ. ಇದು ನಮ್ಮ ಪರಿಸ್ಥಿತಿ. ಓಕೆ, ನನ್ನ ಕಷ್ಟ ಬಾಧೆನೆಲ್ಲ ಹೇಳಿದ್ದೀನಿ. ಫಸ್ಟ್ಗೆ ಒಂದು ಕಾಮಿಡಿ ಐತೆ, ಅದನ್ನ ನೋಡ್ಬಿಟ್ಟು ಅದಾದಮೇಲೆ ಇದನ್ನು ನೋಡಿ ನಮ್ಮ ಸೋದಿನ.
ಏನು?
ಓಕೆನಾ? ಓಕೆ, ಬಾಯ್ ಬಾಯ್.